ಸಮುದಾಯಗಳ ಸಂಘರ್ಷಗಳನ್ನು ಆಗಬಾರ್ದು ಅನ್ನುವಂಥ ನಿಟ್ಟಿನೊಳಗೆ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಕ್ಕಂಥ ಅನೇಕ ವಿಚಾರಗಳನ್ನು ಸೇರಿಸಿಕೊಂಡು ಮಾಧ್ಯಮಗಳು ಬಿತ್ತರಿಸ್ತಕ್ಕಂಥ ಒಂದು ಹೇಳಿಕೆಗಳಾಗಲಿ ಅಥವಾ ಒಂದು ವಿಷಯಗಳು ಲ್ಯಾಕ್ ಆಫ್ ರಿಸೋರ್ಸ್ನಿಂದ ಬಹಳಷ್ಟು ಗೊಂದಲಗಳನ್ನು ಸೃಷ್ಟಿ ಮಾಡಿದೆ. ಕುರುಬರನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ತಕ್ಕಂಥ ವಿಚಾರ ನಾವು ಹೊಸದಾಗಿ ಕುರುಬರನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ರಿ ಅನ್ನುವಂಥದ್ದನ್ನ ನಾವು ಬೇಡಿಕೆಯನ್ನ ಇಟ್ಟಿಲ್ಲ. ಈಗಾಗಲೇ ನಾವು ಪರಿಶಿಷ್ಟ ಪಂಗಡದಲ್ಲಿ ಇರ್ತಕ್ಕಂಥದ್ದನ್ನ ಬ್ರಿಟಿಷರ ಕಾಲದಿಂದ 1868ರ ಗೆಜೆಟಿಯರನ್ನು ನಾವು ನೋಡ್ಬೋದು. ತದನಂತರದಲ್ಲಿ ಪ್ರತಿ 10 ವರ್ಷಕ್ಕೆ ಒಮ್ಮೆ ಏನು ಜಾತಿಯ ಸಮೀಕ್ಷೆ ಕೇಂದ್ರದಿಂದ ನಡೆದಿರ್ತಕ್ಕಂತಹ 1901 ಇರ್ಬೋದು, 1901ರಲ್ಲಿ ಜನಗಣತಿ ಇರ್ಬೋದು, 1921ರಲ್ಲಿ ಜನಗಣತಿಯನ್ನು ನೋಡಿರ್ಬೋದು, 1931ರಲ್ಲಿ ನಡೆದಿರ್ತಕ್ಕಂಥ ಈ ಜನಗಣತಿ ಹಾಗೂ ಸುಮಾರು 7 ಗೆಜೆಟಿಯರ್ಗಳನ್ನು ನಾವು ಉಲ್ಲೇಖ ಮಾಡಲಿಕ್ಕೆ ಬಯಸ್ತೇನೆ. ಹಾಗೆ ಕೇಂದ್ರ ಸರ್ಕಾರದ 42ಕ್ಕೂ ಹೆಚ್ಚು ಸರ್ವೆ ರಿಪೋರ್ಟ್ಸ್ಗಳನ್ನು ಉಲ್ಲೇಖ ಮಾಡ್ಬೋದು. ಇದಕ್ಕೆ ಸಂಬಂಧಿಸಿರ್ತಕ್ಕಂಥ 7 ಆಯೋಗಗಳು ಹಾಗೂ ಸುಮಾರು 50ಕ್ಕೂ ಹೆಚ್ಚು ಈ ಆಂಥ್ರಾಪಾಲಜಿಯಲ್ಲಿ ಪರಿಣಿತಿಯನ್ನು ಪಡೆದಿರತಕ್ಕಂಥ ವಿದ್ವಾಂಸರು, ಅನೇಕ ಸಾಹಿತ್ಯ ಇವೆಲ್ಲವನ್ನ ಅವಲೋಕನೆಯನ್ನು ಮಾಡಿದಾಗ ಇವೆಲ್ಲವೂ ಪುಷ್ಟಿ ಕೊಡ್ತವೆ. ಕುರುಬ ಸಮುದಾಯ ಪರಿಶಿಷ್ಟ ಪಂಗಡದಲ್ಲಿ ಇದೆ ಅನ್ನುವಂಥ ಪುಷ್ಟಿಯನ್ನು ನೀಡ್ತಕ್ಕಂಥ ಎಲ್ಲ ದಾಖಲೆಗಳು ಹೇಳ್ತಾ ಇದ್ದಾವೆ. ಆ ಹಿನ್ನೆಲೆಯೊಳಗೆ ಏನು 1950ರಲ್ಲಿ ಮೈಸೂರು ರಾಜ್ಯದಿಂದ ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ತಕ್ಕಂಥ ವಿಚಾರದಲ್ಲಿ ಕೆಲವೊಂದಿಷ್ಟು ಮಾಹಿತಿಯನ್ನು ಕಳಿಸುವಂಥ ಸಂದರ್ಭದಲ್ಲಿ ಕುರುಬ ಅನ್ನುವಂಥ ಪದವನ್ನ ಅದು ಯಾವ ಕಾರಣಕ್ಕೆ ಬಿಟ್ಟರೋ ಗೊತ್ತಾಗ್ಲಿಲ್ಲ. 1950ರವರೆಗೂ ಪರಿಶಿಷ್ಟ ಪಂಗಡದಲ್ಲಿ ಇರ್ತಕ್ಕಂಥ ಕುರುಬರನ್ನ ಆ ಒಂದು ಸಂವಿಧಾನದ ಒಂದು ಅಡಿಯೊಳಗೆ ಈ ಪಟ್ಟಿಯನ್ನು ಮಾಡತಕ್ಕಂಥ ಸಂದರ್ಭದಲ್ಲಿ ಕುರುಬ ಅನ್ನುವಂಥ ಪದ ಬಿಟ್ಟು ಹೋಗಿರೋದು. ಅಲ್ಲಿ ಸೋಲಿಗ ಮತ್ತು ಇನ್ನಿತರ ಮಲೆಯರು ಇವೆಲ್ಲ ಜಾತಿಗಳನ್ನು ಕಳಿಸ್ತಾರೆ ಮೈಸೂರು ರಾಜ್ಯದಿಂದ.
ಆದರೆ ಕುರುಬ ಅನ್ನುವಂಥದ್ದನ್ನು ಮದ್ರಾಸ್ ಪ್ರಾವಿಷನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಮೈಸೂರು ರಾಜ್ಯದ ಕೊಡಗಿಗೆ ಮಾತ್ರ ಸೀಮಿತವನ್ನಾಗಿ ಮಾಡಿ ಕೊಡಗಿಗೆ ಮಾತ್ರ ಕುರುಬರು ಇವತ್ತಿಗೂ ಕೂಡ ಪರಿಶಿಷ್ಟ ಪಂಗಡದಲ್ಲಿ ಇರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಇದು ಮೊದಲಿಂದನೂ ಇರೋದು, ನಾವೇನು ಹೊಸದಾಗಿ ಸೇರ್ಪಡೆಯನ್ನು ಕೇಳ್ತಾ ಇಲ್ಲ. ಯಾವುದೋ ಅಚಾತುರ್ಯದಿಂದ ಅಥವಾ ನಮ್ಮ ರಾಜಕೀಯ ನಾಯಕರ ಒಂದು ವಿಷನ್ ಕೊರತೆಯಿಂದ ಅಥವಾ ಅವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಬಲಾಢ್ಯ ಒಂದು ಸಮುದಾಯಗಳನ್ನು ಎದುರಿಸದೇ ಇರತಕ್ಕಂಥ ಅಶಕ್ತವಾದಂಥ ಒಂದು ವಾತಾವರಣ, ಹಾಗೆ ಆರ್ಥಿಕವಾಗಿರ್ತಕ್ಕಂಥ ಸಬಲರಾಗಿ ಇಲ್ಲದೆ ಇರತಕ್ಕಂಥದ್ದು, ಶಿಕ್ಷಣದ ಕೊರತೆಯಿಂದ ಯಾವುದೂ ಗಮನಕ್ಕೆ ಬರದೆ ಈ ಒಂದು ಸರ್ಕಾರಗಳಿಂದ ಸುಮಾರು ಸ್ವತಂತ್ರ ನಂತರದಲ್ಲಿ ನಮ್ಮ ಈ ಕುರುಬ ಸಮುದಾಯಕ್ಕೆ ಅನ್ಯಾಯವಾಗಿದೆ. ಈ ಅನ್ಯಾಯವನ್ನು ಸರಿಪಡಿಸಲಿಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಾವೇನು ಹೊಸದಾಗಿ ಕೇಳ್ತಾ ಇಲ್ಲ. ಈಗೇನು ಇದಕ್ಕೆ ಸಂವಿಧಾನಬದ್ಧವಾಗಿ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ನಾವು ನಂಬಿಕೆಯನ್ನು ಇಟ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯೊಳಗೆ ಈ ಸಮುದಾಯವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕಾದಂಥ ನಿಟ್ಟಿನೊಳಗೆ ಏನು ಮಾನದಂಡಗಳಿದ್ದಾವೆ, ಆ ಮಾನದಂಡಗಳನ್ನು ಮತ್ತೊಮ್ಮೆ ನಾವು ಫಾಲೋ ಮಾಡಿಕೊಂಡು ಏನು PB Lokur ಒಂದು ಸಮಿತಿ ಈ ಹಿಂದೆ ಶಿಫಾರಸು ಮಾಡಿದೆ. ಪರಿಶಿಷ್ಟ ಪಂಗಡಕ್ಕೆ ಸೇರಬೇಕಾದಂಥ ಸಂದರ್ಭದಲ್ಲಿ ಈ ರಾಷ್ಟ್ರದಲ್ಲಿ ಅದಕ್ಕೆ 5 ಮಾನದಂಡಗಳನ್ನು ಇಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಪ್ರಿಮಿಟಿವ್ ಕ್ಯಾರೆಕ್ಟರ್ಸ್ ಇರಬೇಕು, ಎರಡನೇದಾಗಿ ಜಿಯೋಗ್ರಫಿಕಲ್ ಐಸೋಲೇಷನ್ ಇರ್ತಕ್ಕಂಥ ಸಮುದಾಯ, ಅದಕ್ಕೆ ಡಿಸ್ಟಿಂಕ್ಟಿವ್ ಕಲ್ಚರ್ ಇರಬೇಕು, ಶೈನೆಸ್ ಮತ್ತು contact with the mainstream society, ಮುಖ್ಯ ಒಂದು ವಾಹಿನಿಯಲ್ಲಿ ಇರ್ತಕ್ಕಂಥವ್ರ ಜೊತೆಗೆ ನಾಚಿಕೆ ಸ್ವಭಾವದ ಒಂದು ಗುಣಲಕ್ಷಣಗಳು ಇರಬೇಕು, ಸೋಷಿಯೋ ಎಕನಾಮಿಕ್ ಬ್ಯಾಕ್ವರ್ಡ್ನೆಸ್ ಇರಬೇಕು ಅನ್ನುವಂಥ 5 ಮಾನದಂಡಗಳನ್ನು ಏನು ಲೋಕೂರ್ ಸಮಿತಿ ಹೇಳ್ತದೆ. ಆ ಮಾನದಂಡಗಳ ಅಡಿಯೊಳಗೆ ಮತ್ತೆ ಕುಲಶಾಸ್ತ್ರ ಅಧ್ಯಯನವನ್ನು ಈ ರಾಜ್ಯ ಸರ್ಕಾರ ಸುಮಾರು 5 ವರ್ಷಗಳ ಸುದೀರ್ಘ ಅವಧಿ ಮಾಡ್ತದೆ. 2018ರಿಂದ. ಇದರಲ್ಲಿ ನಾವು ಜಾಗ್ರಫಿಕಲ್ ಐಸೋಲೇಷನ್ ಅಂತೇಳಿ ಹೇಳಿದ್ರೆ ಈಗಾಗಲೇ ನೀವು ನೋಡ್ಬೋದು, ಪ್ರತಿಯೊಂದು ಊರಿನಲ್ಲಿ ಕುರುಬರ ಹಟ್ಟಿ, ಕುರುಬರ ಗಲ್ಲಿ, ಕುರುಬರ ಓಣಿ, ಕುರುಬರ ಪ್ರತ್ಯೇಕತೆ ಇರ್ತಕ್ಕಂಥ ಒಂದು ಸಮುದಾಯ.
ಇವತ್ತಿಗೂ ಕೂಡ ನಾವು ಮುಂಚೂಣಿ ಮೇನ್ ಸ್ಟ್ರೀಮ್ನಲ್ಲಿ ಹೋಗಿ ಯಾವುದಾದ್ರೂ ಒಂದು ಕೆಲಸಗಳನ್ನು ಕೇಳಬೇಕಾದ್ರೆ ಇನ್ನೂ ಶೈನೆಸ್ ಸ್ವಭಾವ ಈ ಒಂದು ಕುರುಬರ ಸಮುದಾಯದಲ್ಲಿ ಇರ್ತಕ್ಕಂಥದ್ದನ್ನು ತಾವು ಕಾಣ್ಬೋದು. ಸೊ ಈ ಎಲ್ಲ ಪ್ಯಾರಾಮೀಟರ್ಸ್ಗಳನ್ನು ಒಳಗೊಂಡಿರ್ತಕ್ಕಂಥ ಈ ಸಮುದಾಯ ಇವತ್ತಿಗೂ ಕೂಡ ಅನೇಕ ಕುರುಬ ಸಮುದಾಯದವರು ಕುರಿ ಮತ್ತು ಮೇಕೆ ಸಾಕಾಣಿಕೆ ಮಾಡಿ ಗುಡ್ಡ ಬೆಟ್ಟಗಳಲ್ಲಿ ವಾಸಿಸ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಇದಕ್ಕೆ ವಿಶೇಷವಾಗಿರ್ತಕ್ಕಂಥ ಸಂಸ್ಕೃತಿ ಇರಬೇಕಂತಿದೆ. ನಮ್ಮ ಕಂಬಳಿ ಸಂಸ್ಕೃತಿಯನ್ನು ನೀವು ತೆಗೆದುಕೊಳ್ಬೋದು, ಭಂಡಾರದ ಸಂಸ್ಕೃತಿಯನ್ನು ತೆಗೆದುಕೊಳ್ಬೋದು, ನಮ್ಮ ಡೊಳ್ಳಿನ ಸಂಸ್ಕೃತಿಯನ್ನು ತೆಗೆದುಕೊಳ್ಬೋದು. ಈ ಸಮುದಾಯಕ್ಕೆ ಇರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಸಂಸ್ಕೃತಿ ಇದು. ಈ ಎಲ್ಲ ಮಾನದಂಡಗಳನ್ನು ಏನು ಸಂವಿಧಾನ ಹೇಳ್ತದೆ ಅದರ ಪ್ರಕಾರವಾಗಿಯೇ ನಮ್ಮ ಎಲ್ಲ ಕಾರ್ಯಗಳು ಇವತ್ತು ನೆರವೇರ್ತಾ ಇದ್ದಾವೆ. ಆ ಕಾರಣದಿಂದ ಇವತ್ತು ಒಂದು ಹಂತಕ್ಕೆ ಕೇಂದ್ರಕ್ಕೆ ಈಗಾಗಲೇ ಶಿಫಾರಸು ಮಾಡಾಗಿದೆ. ಈ ವಾರದಲ್ಲಿ ಸಿದ್ದರಾಮಯ್ಯನವರು ಏನೋ ಇವರಿಗೆ ಬೆಂಬಲವಾಗಿ ನಿಂತಿದ್ದಾರೆ. ಸಿದ್ದರಾಮಯ್ಯನವರು ಏನು ಈ ಕುರುಬ ಸಮುದಾಯವನ್ನು ತಮ್ಮ ವೈಯಕ್ತಿಕ ಹಿತಾಸಕ್ತಿಯಿಂದ ಅವರನ್ನು ಸೇರಿಸಿಬಿಡ್ತಾರೆ ಅನ್ನುವಂಥ ತಪ್ಪು ಅಭಿಪ್ರಾಯಗಳು ಇವತ್ತು ಮಾಧ್ಯಮದಲ್ಲಿ ಏನು ಹರಿದಾಡ್ತಾ ಇದೆ, ಅದು ಸುಳ್ಳು. ಈ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಕ್ಕಂಥ ಅಧಿಕಾರ ಕೇಂದ್ರ ಸರ್ಕಾರಕ್ಕಿದೆ ಹೊರತು ರಾಜ್ಯ ಸರ್ಕಾರಕ್ಕಿಲ್ಲ. ಇದನ್ನು ನಾವು ಎಲ್ಲರೂ ಮೊದಲು ಆಲೋಚನೆ ಮಾಡಬೇಕಾಗ್ತದೆ. ಈಗಾಗಲೇ ಈ ಹಿಂದಿನ ಭಾರತೀಯ ಜನತಾ ಪಕ್ಷದ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರ ನೇತೃತ್ವದ ಸರ್ಕಾರ, ಆ ಸರ್ಕಾರದಲ್ಲಿ ಕೊನೆಯ ಕ್ಯಾಬಿನೆಟ್ 23/3/2023ರಂದು ಈ ಒಂದು ಕುಲಶಾಸ್ತ್ರ ಅಧ್ಯಯನವನ್ನು ಅನೇಕ ಬಾರಿ ಪರಾಮರ್ಶೆಯನ್ನು ಮಾಡಿ, ಅಲ್ಲಿನೂ ಕೂಡ ಆ ಸರ್ಕಾರದ ಅವಧಿಯೊಳಗೆ ಒಂದು ಉನ್ನತ ಹೈ ಪ್ರೊಫೈಲ್ ಸಮಿತಿ ಅಂತೇಳಿ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಸುಭಾಷ್ ಆಡಿ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ರಚನೆ ಆಗಿರ್ತದೆ, ತ್ರಿಸದಸ್ಯ ಪೀಠ. ರಾಷ್ಟ್ರೀಯ ಬುಡಕಟ್ಟು ಸಂಶೋಧನೆ ಇಲಾಖೆ ಪ್ರಕಾರ ಅಲ್ಲಿ ಹೋಗುವಂಥ ಅವಶ್ಯಕತೆಯೇ ಇಲ್ಲ. ಆದರೆ ನಾವು ವ್ಯವಸ್ಥೆಯಲ್ಲಿ ಅಲ್ಲೊಂದು ಸಮಿತಿ ರಚನೆ ಆಗಿದ್ದಕ್ಕೆ ಸುಮಾರು ಬಾರಿ ಆ ಸಮಿತಿಯ ಎದುರಿಗೆ ಎಲ್ಲ ದಾಖಲೆಗಳನ್ನು ನಾವು ಪ್ರಸ್ತುತಪಡಿಸಿ ಆ ಮಾನದಂಡಗಳನ್ನು ಎಲ್ಲವನ್ನೂ ನಾವು ಸರಿಯಾದ ರೀತಿಯೊಳಗೆ ಇವೆ ಅನ್ನುವಂಥದ್ದನ್ನು ಸಾಬೀತುಪಡಿಸಿಕೊಂಡು ಕೊನೆಯ ಕ್ಯಾಬಿನೆಟ್ನಲ್ಲಿ ಈ ಒಂದು ಶಿಫಾರಸನ್ನು ಬೊಮ್ಮಾಯಿಯವರು ಮಾಡ್ತಾರೆ. ಆದರೆ ಮುಂದೆ 4 ದಿವಸದಲ್ಲಿ ಚುನಾವಣೆ 29ನೇ ತಾರೀಕಿಗೆ ಮಾರ್ಚ್ 23ರಂದು ಅನೌನ್ಸ್ ಆದಾಗ ಅದು ಹೊರಗಡೆ ಬರೋದೇ ಇಲ್ಲ. ತದನಂತರ ಬಂದಿರತಕ್ಕಂಥ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ನಿರ್ಣಯ ತೆಗೆದುಕೊಳ್ಳೋದಿಲ್ಲ. ಬಹಳಷ್ಟು ಜನರಿಗೆ ಇದು ತಪ್ಪು ಕಲ್ಪನೆ ಇದೆ.
ಆಗಿನ ಸರ್ಕಾರ ಏನು ಮಾಡುತ್ತೆ, 23/3/23ರಲ್ಲಿ ಏನು ರಾಜ್ಯ ಸರ್ಕಾರ ಕೊನೆಯ ಕ್ಯಾಬಿನೆಟ್ನಲ್ಲಿ ತೆಗೆದುಕೊಂಡಂಥ ನಿರ್ಣಯದ ಪ್ರತಿಯನ್ನು 20/7/2023ಕ್ಕೆ ಕೇಂದ್ರ ಸರ್ಕಾರಕ್ಕೆ ರವಾನೆಯನ್ನು ಮಾಡ್ತದೆ. ಸಿದ್ದರಾಮಯ್ಯನವರು ಬರೀ ಇಲ್ಲಿಂದ ಅಲ್ಲಿಗೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾತ್ರ ಮಾಡಿರತಕ್ಕಂಥದ್ದು. ಸೊ ಆ ಹಿನ್ನೆಲೆಯೊಳಗೆ ತದನಂತರ ಅಲ್ಲಿ ಟ್ರೈಬಲ್ ಮಿನಿಸ್ಟ್ರಿಗೆ ಹೋಗ್ತದೆ. ಟ್ರೈಬಲ್ ಮಿನಿಸ್ಟ್ರಿಯಿಂದ RGI, Registrar General of India, ಅಲ್ಲಿ ಆ ಒಂದು ಕುಲಶಾಸ್ತ್ರದ ಅಧ್ಯಯನದ ವರದಿಯನ್ನು ಕೂಲಂಕಷವಾಗಿ ಪರಿಶೀಲನೆ ಮಾಡಿ ಪುನಃ ಮತ್ತು ಒಂದು 7 ಕಮೆಂಟ್ಸ್ಗಳನ್ನು ರಾಜ್ಯ ಸರ್ಕಾರಕ್ಕೆ ಮತ್ತೆ ಬರೆದು ಕಳಿಸ್ತದೆ. ಆ ಒಂದು ಕಮೆಂಟ್ಸ್ಗೆ ಇತ್ತೀಚೆಗೆ ಸುಮಾರು 2 ವರ್ಷ ಆ ವರದಿ ಇಲ್ಲೇ ಬೀಳ್ತದೆ ರಾಜ್ಯ ಸರ್ಕಾರದಲ್ಲಿ. 3/7/2025ರಂದು ಒಂದು ರಾಜ್ಯ ಸರ್ಕಾರದ ಒಂದು ಸ್ಪಷ್ಟನೆ ಮತ್ತೆ ಆ ಕಮೆಂಟ್ಸ್ಗೆ ರಿಪ್ಲೈ ಹೋಗುತ್ತೆ. ರಾಜ್ಯ ಸರ್ಕಾರ ಇಲ್ಲೊಂದು ತಪ್ಪನ್ನು ಮಾಡುತ್ತೆ, 2 ಪ್ರಸ್ತಾವನೆಗಳಿಗೆ ಉತ್ತರಗಳನ್ನು ಕಳಿಸ್ಕೊಡ್ತದೆ. 3/7/25ರಂದು ಒಂದು ಪ್ರಸ್ತಾವನೆ, 23/7/2023 ಈ 2 ಪ್ರಸ್ತಾವನೆಗಳನ್ನು ಕೇಂದ್ರಕ್ಕೆ ಕಳಿಸ್ಕೊಡ್ತದೆ. ಹಾಗಾಗಿ ಈಗ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರವನ್ನು ಕಳಿಸ್ಕೊಟ್ಟಿದೆ. ಈ ಎರಡರಲ್ಲಿ ಯಾವುದನ್ನು ನೀವು stand, what is the stand of the state, ಅದರಲ್ಲಿ ಏನಿದೆ ಅಂದರೆ ಬೀದರ್, ಗುಲ್ಬರ್ಗ, ಯಾದಗಿರಿ 2014ರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಕುಲಶಾಸ್ತ್ರ ಅಧ್ಯಯನ ಮಾಡಿ ಆ 3 ಜಿಲ್ಲೆಯ ವರದಿಯನ್ನು ಕಳಿಸಿಕೊಟ್ಟಿರ್ತಾರೆ. ಅದು ಒಂದು ಕಡೆ ಹೋಗ್ತದೆ. ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಕುರುಬರನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕನ್ನುವಂಥ ನಿಟ್ಟಿನಲ್ಲಿ ಕುಲಶಾಸ್ತ್ರ ಅಧ್ಯಯನ 2018ರಲ್ಲಿ 5 ವರ್ಷದ ಅವಧಿಗೆ ನಡ್ಕೊಂಡು ಆ ವರದಿಯನ್ನು ಕೂಡ ಕಳಿಸ್ಕೊಡ್ತಾರೆ. What is the stand of the state, ಇದನ್ನೇ ನೀವು ಸ್ಪಷ್ಟಪಡಿಸ್ರಿ, ಕ್ಲಾರಿಫಿಕೇಶನ್ ಕೊಡ್ರಿ ಅಂತೇಳಿ ಒಂದು ಪತ್ರ 14/8ಕ್ಕೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಬರ್ತದೆ. ಸೊ ಹಾಗಾಗಿ ಆ ಹಿನ್ನೆಲೆಯೊಳಗೆ ಒಂದು ಮೀಟಿಂಗನ್ನು ಕಂಡಕ್ಟ್ ಮಾಡ್ತಾರೆ. ಆ ಮೀಟಿಂಗದ ಒಂದು ವಿಷಯ ಇಡೀ ಮಾಧ್ಯಮದೊಳಗೆ ಬೇರೆ ಬೇರೆ ಆಫೀಸರ್ಸ್ಗೆ ಹೋಗಿ ಅದು ಮಾಧ್ಯಮವನ್ನು ಸೇರಿ ಏನು ಇವತ್ತು ಕುರುಬರು ಎಷ್ಟಿಗೆ ಸೇರಿಸ್ಬಿಟ್ರು, ಸಿದ್ದರಾಮಯ್ಯ ತನ್ನ ಜಾತಿಯನ್ನು ಸೇರಿಸ್ಬಿಟ್ಟ ಅನ್ನುವಂಥ ನಿಟ್ಟಿನೊಳಗೆ ಆ ಒಂದು ಸುದ್ದಿ ಬಹಳಷ್ಟು ಪ್ರಚಾರವನ್ನು ಪಡೀತದೆ. ಹಾಗಾಗಿ ತಾವೆಲ್ಲರೂ ಈ ಒಂದು ವಿಷಯ ಕೇಂದ್ರ ಸರ್ಕಾರ ನಿರ್ಣಯ ತೆಗೆದುಕೊಳ್ಬೇಕಾಗತ್ತದ. ಸೊ ಆ ದೃಷ್ಟಿಯೊಳಗೆ ಇನ್ನೂ ಕೂಡ ಒಂದು ಪತ್ರ ಕೇಂದ್ರಕ್ಕೆ ಹೋಗಿಲ್ಲ. ನಾವು ಕೇಂದ್ರದ ಮೇಲೆ ಒತ್ತಡ ಹಾಕ್ತಕ್ಕಂಥ ಪರಿಸ್ಥಿತಿಯೊಳಗಿದ್ದೀವಿ. ಜೊತೆಗೆ ಆ ಒಂದು ಸುದ್ದಿಯನ್ನು ನೋಡಿ ಅನೇಕ ವಿಶೇಷವಾಗಿ ಪರಿಶಿಷ್ಟ ಪಂಗಡದ ಅನ್ಯ ಜಾತಿಗಳು ಏನಿದಾವೆ ಪ್ರತಿಭಟನೆಯನ್ನು ಮಾಡೋದಕ್ಕೆ ಮುಂದುವರಿಸ್ತಾರೆ. 2016ರಲ್ಲಿ ಹಾಲುಮತ ಮಹಾಸಭಾ ಹೋರಾಟವನ್ನು ಪ್ರಾರಂಭ ಮಾಡಿದಾಗ ಬೆಳಗಾವಿಯ ಸಿಪೆಟ್ ಕಾಲೇಜ್ ಮೈದಾನದಲ್ಲಿ ಮೊಟ್ಟ ಮೊದಲನೆಯ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಜನರನ್ನು ಸೇರಿಸಿ ಹೋರಾಟವನ್ನು ಪ್ರಾರಂಭ ಮಾಡಿದಾಗ ನಾವು ಎರಡು ಮನವಿಯನ್ನು ಅವತ್ತಿನ ಸರ್ಕಾರಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಮೊದಲನೇದು, ನಮ್ಮನ್ನು ಏನು ಈ ಬ್ರಾಕೆಟ್ನೊಳಗಿರ್ತಕ್ಕಂಥ ಕೊಡಗು ಕುರುಬರನ್ನು ಸೀಮಿತಗೊಳಿಸಿದಿರಿ, ರಾಜ್ಯವ್ಯಾಪಿಯಾಗಿ ಅದನ್ನು ವಿಸ್ತರಣೆಯನ್ನು ಮಾಡಬೇಕು. ಇದು ಮೊದಲನೇ ಬೇಡಿಕೆ. ಎರಡನೇ ಬೇಡಿಕೆ ಏನಂದ್ರೆ, ಈಗಿರುವಂತಹ ಒಂದು ಪರಿಮಿತಿಯೊಳಗೆ ಏನು 7% ಈಗ ಎನ್ಹಾನ್ಸ್ ಆಗಿದೆ, ಅದರೊಳಗೆ ನಮ್ಮನ್ನು ಸೇರಿಸುವ ಅವಶ್ಯಕತೆ ಇಲ್ಲ. ಯಾಕಂದರೆ ಇರುವಂಥವ್ರಿಗೆ ಸ್ಪೇಸ್ ಕಡಿಮೆ ಇರ್ತದೆ, ಆ ಸ್ಪೇಸನ್ನು ನೀವು ಇನ್ಕ್ರೀಸ್ ಮಾಡಬೇಕು. ನಮ್ಮ ಪಾಲು ಏನು 2Aದೊಳಗಿದ್ದೀವಿ, ಆ ಪಾಲನ್ನು ನೀವು ವರ್ಗಾವಣೆಯನ್ನು ಮಾಡಿ ಅಷ್ಟು ಪರ್ಸೆಂಟೇಜನ್ನು ಇನ್ಕ್ರೀಸ್ ಮಾಡಿ ನಮ್ಮನ್ನು ಸೇರಿಸ್ರಿ ಅಂಥೇಳಿ ನಮ್ಮ ಬೇಡಿಕೆಯನ್ನು ಅವತ್ತಿನ ದಿವಸನೇ ಕೊಟ್ಟಿದ್ದೀವಿ, ಇವತ್ತಲ್ಲ. ಇದನ್ನು ಮನವರಿಕೆ ಮಾಡ್ಕೊಳ್ಬೇಕು ಆ ಸಮುದಾಯಗಳು. ಇದನ್ನು ನಮ್ಮ ಕನಕ ಗುರುಪೀಠದ ಪೂಜ್ಯ ನಿರಂಜನಾನಂದ ಮಹಾಸ್ವಾಮಿಗಳು ಕೂಡ ಅನೇಕ ಬಾರಿ ಓಪನ್ ಆಗಿ ಪ್ರೆಸ್ ಮೀಟ್ಗಳಲ್ಲಿ ಇದನ್ನು ಸಾಕಷ್ಟು ಬಾರಿ ಹೇಳಿದ್ದಾರೆ. ಹಾಗಾಗಿ ಮತ್ತು ಇದನ್ನು ಅನೇಕ ರಾಜಕೀಯ ಮುಖಂಡರು, ರಾಜಣ್ಣನವರು ಇರ್ಬೋದು ಅಥವಾ ಸನ್ಮಾನ್ಯ ಶ್ರೀರಾಮುಲು ಇರ್ಬೋದು, ಮೀಸಲಾತಿ ಹೆಚ್ಚಳ ಮಾಡಿ ಬಂದರೆ ನಮ್ಮ ಯಾವ ಅಭ್ಯಂತರ ಇಲ್ಲ ಅಂತೇಳಿ ಕೆಲವೇ ಕೆಲವು ನಾಯಕರು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇವತ್ತೂ ಕೂಡ ಉಗ್ರಪ್ಪನವರು ಒಂದು ಸಂಯುಕ್ತ ಕರ್ನಾಟಕ ಪತ್ರಿಕೆಯೊಳಗೆ ಅದನ್ನು ಉಲ್ಲೇಖ ಮಾಡಿದ್ದಾರೆ. ಸೊ ಹಾಗಾಗಿ ನಾ ಈ ಮೂಲಕ ವಿನಂತಿಯನ್ನು ಪ್ರಸನ್ನಾನಂದಪುರಿ ಮಹಾಸ್ವಾಮಿಗಳಿಗಾಗಲಿ ಅಥವಾ ಈ ರಾಜ್ಯದಲ್ಲಿ 15 ಕ್ಷೇತ್ರಗಳು ಪರಿಶಿಷ್ಟ ಪಂಗಡಕ್ಕೆ ವಿಧಾನಸಭಾ ಕ್ಷೇತ್ರಗಳು ಮೀಸಲಿವೆ, 2 ಕೇಂದ್ರದ MP ಸೀಟ್ಗಳು ರಿಸರ್ವೇಷನ್ ಇರ್ತಕ್ಕಂಥದ್ದು. ಆ ಒಂದು ಕ್ಷೇತ್ರದಲ್ಲಿ ಆಯ್ಕೆ ಆಗಿರ್ತಕ್ಕಂಥ ಮುಖಂಡರೇನು ನೀವು ಪ್ರತಿನಿಧಿಸ್ತಾ ಇದ್ದೀರಿ, ನಿಮ್ಮ ಸಮುದಾಯಗಳಿಗೆ ಇರುವಂಥ ವಾಸ್ತವ ಅಂಶಗಳನ್ನು ನೀವು ತಿಳಿಪಡಿಸ್ಬೇಕು. ನಿಮ್ಮ ಹಕ್ಕನ್ನು ನಾವು ಕಸ್ಕೊಳ್ತಾ ಇಲ್ಲ, ನಮ್ಮ ಹಕ್ಕುಗಳನ್ನು ಸಂವಿಧಾನಾತ್ಮಕವಾಗಿ ಕೇಳ್ತಾ ಇದ್ದೀವಿ. ಮತ್ತೆ ಸಂವಿಧಾನದೊಳಗೆ ಇನ್ನೊಬ್ಬರಿಗೆ ಕೊಡಬೇಡ್ರಿ ಅನ್ನೋದಕ್ಕೆ ಯಾವ ಹಕ್ಕೂ ಇಲ್ಲ. ನಾವು ಕೇಳೋದನ್ನು ನೀವು ನಮಗೆ ಕೊಡಬೇಡ್ರಿ ಅನ್ನೋದಕ್ಕೆ ನಿಮಗೆ ಯಾವ ಹಕ್ಕು ಇಲ್ಲ. ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ. ನಿಮಗೆ ಮೀಸಲಾತಿ ಹೆಚ್ಚಳ ಬೇಕಾ? ನೀವು ಸರ್ಕಾರವನ್ನು ಕೇಳ್ಕೊಳ್ರಿ, ಆಡಳಿತ ವ್ಯವಸ್ಥೆಯನ್ನು ಕೇಳ್ಕೊಳ್ರಿ, ಅದಕ್ಕೆ ನಮ್ಮ ಅಭ್ಯಂತರ ಇಲ್ಲ. ನಮ್ಮ ಡಿಮ್ಯಾಂಡನ್ನು ಅದೇ ಇದೆ. ನಾವು ಮೇಲ್ವರ್ಗದವ್ರ ಜೊತೆಗೆ ನಾವು ಗುದ್ದಾಡಬೇಕಾಗಿದೆ. ನಾವು ಸಹೋದರ ಸಂಬಂಧಿಗಳು. ನಮ್ಮ ನಮ್ಮ ನಡುವೆ ಈ ಒಂದು ಆತಂಕವನ್ನು ಸೃಷ್ಟಿ ಮಾಡಿ ಈಗಾಗಲೇ ನೋಡಿ ಎಷ್ಟು ಅನ್ಯಾಯ ಆಗಿದೆ ಈ ಕುರುಬ ಸಮುದಾಯಕ್ಕೆ ಅಂದರೆ, 70 ವರ್ಷಗಳ ಹಿಂದೆನೇ ನಾವು ಸೇರಬೇಕಾದಂಥವ್ರು ಆ ಅವಕಾಶಗಳನ್ನು ವಂಚಿತ ಆಗಿ ಇವತ್ತು 70 ವರ್ಷ ಹಿಂದೆ ಹೋಗಿದ್ದೀವಿ.
ಇಷ್ಟೊಂದು ಸಾಮಾಜಿಕವಾಗಿ ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ ಸಮುದಾಯಕ್ಕೆ ನೀವು ಬೆನ್ನೆಲುಬಾಗಿ ನಿಂತುಕೊಂಡು ನಮ್ಮನ್ನು ಕೂಡ ಬನ್ನಿ, ಎಲ್ಲರೂ ಸೇರಿ ನಾವು ಹೆಚ್ಚು ಮಾಡಿಸೋಣ ಅನ್ನುವಂಥದ್ದನ್ನು ನೀವು ಮಾತಾಡಬೇಕೇ ವಿನಃ ನೀವು ಬರಬ್ಯಾಡ್ರಿ, ಇವ್ರಿಗೆ ಕೊಡಬೇಡ್ರಿ ಅನ್ನುವಂಥದ್ದು ಇದು ಸಾಧುವಲ್ಲ, ಇದು ಸಾಧುವಲ್ಲ. ನಮ್ಮ ಬೇಡಿಕೆ ನಿಮ್ಮ ಜೊತೆಗೆ ನಾವು ಮೀಸಲಾತಿಯನ್ನ ಹೆಚ್ಚಳವನ್ನ ಮಾಡ್ಕೊಂಡು ಬರ್ತಕ್ಕಂಥದ್ದಿದೆ. ಹಾಗೆ ಇದು ಕೇಂದ್ರ ಸರ್ಕಾರ ಬರೇ ನಿರ್ಣಯ ತಗೊಳ್ಳೋದಲ್ಲ, ಬರೇ ರಾಜಕಾರಣಿಗಳ ನಿರ್ಣಯ ಇದಲ್ಲ. RGIದಲ್ಲಿ ಇದನ್ನು ಕೂಲಂಕಷವಾಗಿ ಪರಿಶೀಲನೆ ಆಗ್ತಾ ಇದೆ. ಅದಾದ ನಂತರ ರಾಷ್ಟ್ರೀಯ ಬುಡಕಟ್ಟು ಸಂಶೋಧನೆ ಇಲಾಖೆಗೆ ಹೋಗ್ತದೆ. ಆ ಸಂಶೋಧನೆ ಇಲಾಖೆಯಲ್ಲಿ ಇದು ಪರಿಷ್ಕರಣೆ ಆದ ನಂತರ ಅದು ಸರಿ ಇತ್ತು ಅಂತ ಹೇಳಿದ್ರೆ, ಆ ಮಾನದಂಡಗಳು ಸರಿ ಇದ್ವು ಅಂತ ಹೇಳಿದ್ರೆ ಅದು ಬಿಲ್ ಆಗಿ ಪಾರ್ಲಿಮೆಂಟ್ಗೆ ಹೋಗ್ತದೆ. ಪಾರ್ಲಿಮೆಂಟ್ನೊಳಗೆ ಕೆಳಮನೆ ಮೇಲ್ಮನೆಯೊಳಗೆ ಚರ್ಚೆ ಆಗುತ್ತೆ. ಎಲ್ಲರ ಅಭಿಪ್ರಾಯಗಳ ನಂತರ ರಾಷ್ಟ್ರಪತಿ ಅಂಕಿತ ಆಗ್ತದೆ. ಇಷ್ಟೊಂದು ಪ್ರೊಸೆಸ್ ಇನ್ನೂ ಬಾಕಿ ಇರಬೇಕಾದ್ರೆ ನೀವು ಇಲ್ಲೇ ಸಿದ್ದರಾಮಯ್ಯನವರೇ ಮಾಡ್ತಾರೆ ಅನ್ನುವಂಥ ನಿಟ್ಟಿನೊಳಗೆ ನಿಮ್ಮ ಹೋರಾಟಗಳು ಇದು ಸಾಧುವಲ್ಲ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ವಾಲ್ಮೀಕಿ ಜಯಂತಿಯ ನಂತರ ಆ ಪೂಜ್ಯರನ್ನ ಭೇಟಿಯಾಗಿ ಮತ್ತೊಮ್ಮೆ ನಾ ಈ ವಿಷಯವನ್ನು ಮನವರಿಕೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಅನೇಕ ಸಂಘಟನೆಗಳು ಬಹಳಷ್ಟು ಅಮಾನವೀಯಾಗಿ ಅಸಂವಿಧಾನಿಕ ಪದಗಳನ್ನು ನಮ್ಮ ಸಮುದಾಯದ ಮೇಲೆ ಬಳಕೆಯನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾನು ಸಹಿಸೋದಕ್ಕಾಗೋದಿಲ್ಲ. ಹಾಲ್ಮತ ಮಹಾಸಭಾ ಇದನ್ನು ಬಲವಾಗಿ ಖಂಡಿಸ್ತದೆ. ನಾವು ಕೂಡ ಸಂವಿಧಾನವನ್ನು ಗೌರವಿಸಿಕೊಂಡು ಸಂವಿಧಾನಾತ್ಮಕವಾಗಿ ಇರ್ತಕ್ಕಂಥ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ನಾವು ಕೇಳ್ತಾ ಇದ್ದೀವಿ. ಈ ದೇಶದ ಮೂಲ ವಾರಸುದಾರರು ಕುರುಬರು, ಮೂಲ ನಿವಾಸಿಗಳು ಕುರುಬರು, ಇತಿಹಾಸ ಹೇಳ್ತದೆ. ಈ ದೇಶಕ್ಕೆ ಧಾರ್ಮಿಕ ಸಂಸ್ಕೃತಿಯನ್ನು ನೀಡಿರ್ತಕ್ಕಂತಹ ಮಾತೆ, ರಾಷ್ಟ್ರಮಾತೆ ಅಹಲ್ಯಬಾಯಿ ಹೋಳ್ಕರ್ ಅವರ ವಾರಸುದಾರರು ನಾವು. ಧರ್ಮದ ಬೋಧನೆಯನ್ನು ನೀಡಿರ್ತಕ್ಕಂಥ ಭೀಮಾಂಬಿಕೆ, ಇಟಗಿ ಭೀಮಾಂಬಿಕೆಯ ವಾರಸುದಾರರು ನಾವು. ಸಮಾನತೆಯ ಸಂದೇಶವನ್ನು ಸಾರಿರ್ತಕ್ಕಂತಹ ದಾಸಶ್ರೇಷ್ಠ ಕನಕದಾಸರ ವಾರಸುದಾರರು ನಾವು. ಅಷ್ಟೇ ಅಲ್ಲ, ಈ ದೇಶದ ಬ್ರಿಟಿಷರ ವಿರುದ್ಧ ಮೊಟ್ಟ ಮೊದಲ ದನಿಯನ್ನ ಎತ್ತಿ ಬ್ರಿಟಿಷರನ್ನ ಹೊರಗೆ ಹಾಕಬೇಕು ಅನ್ನುವಂಥ ಕರ ನಿರಾಕರಣೆ ಚಳವಳಿಯನ್ನ ಹಾಗೂ ಅಸಹಕಾರ ಚಳವಳಿಯನ್ನ ಆ ಸಿಪಾಯಿ ದಂಗೆಗಿಂತ ಮುಂಚಿತವಾಗಿ ಈ ಭಾಗದಲ್ಲಿ, ಇದೇ ಧಾರವಾಡದ ಭಾಗದಲ್ಲಿ ನಡೆಸತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ವಾರಸುದಾರರು ನಾವು. ನಮಗೆ ಈ ದೇಶದ ಮಣ್ಣಿನ ನೆಲ ಜಲದ ಮೇಲೆ, ಪ್ರತಿಯೊಂದರ ಮೇಲೆ ನಮ್ಮ ಹಕ್ಕು ಇದೆ. ನಮ್ಮ ನ್ಯಾಯಯುತವಾದಂಥ ಬೇಡಿಕೆಯನ್ನು ಸಂವಿಧಾನಬದ್ಧವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಅಡಿಯೊಳಗೆ ಕೇಳ್ತಕ್ಕಂಥ ಹಕ್ಕು ನಮಗಿದೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ.